ನನ್ನೆಲ್ಲ ಅಭಿಮಾನಿ ಅನ್ನದಾತರಿಗೆ BLS explains YouTube channel ಕಡೆಯಿಂದ ನಮಸ್ಕಾರಗಳು. ನಾನು ಇಂದಿನ ನನ್ನ ವಿಡಿಯೋದಲ್ಲಿ ನಿಮಗೆ ಹೀರೆಕಾಯಿ ಬಗ್ಗೆ, ನಿಮಗೆ ಹೀರೆಕಾಯಿ ಬೆಳೆಯುವ ಬಗ್ಗೆ, ನಿಮಗೆ ಆ ಒಂದು ಬೆಳೆಯ ಯಾವ ರೀತಿ ಬೆಳಿಬೇಕು ಅನ್ನೋದ್ರ ಬಗ್ಗೆ ನಿಮಗೆ ವಿಷಯವನ್ನು ತಿಳಿಸ್ಕೊಟ್ಟಿದ್ದೆ ಸ್ನೇಹಿತರೆ. ಇವತ್ತು ಅದೇ ರೀತಿಯಲ್ಲಿ ಇನ್ನೊಂದು ತರಕಾರಿ ಬೆಳೆಯಾದಂತಹ ಟೊಮೊಟೊ ಬೆಳೆ ಬಗ್ಗೆ. ಟೊಮೊಟೊ ಅಂದರೆ ಒಂದು ಚಿಕ್ಕ ಮಗುವಿಗೂ ಸಹ ಗೊತ್ತಿರುತ್ತೆ, ಆದರೂ ಸಹ ಅದನ್ನು ಹೇಗೆ ಬೆಳಿಬೋದು ಅನ್ನೋದ್ರ ಬಗ್ಗೆ ನಿಮಗೆ ಸ್ವಲ್ಪ ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ಕೊಡಲಿಕ್ಕೆ ಇಷ್ಟಪಡ್ತೀನಿ ಸ್ನೇಹಿತರೆ. ಈಗ ನೀವು ಗಮನಿಸ್ತಾ ಇರ್ಬೋದು, ಇಲ್ಲಿ ನಾವು ಈಗ ಬ್ರಹ್ಮದೇವರ ಗುಟ್ಟೆ ವ್ಯಾಪ್ತಿನಲ್ಲಿ ಇರ್ತಕ್ಕಂಥ ಒಬ್ಬ ಪ್ರಗತಿಪರ ಕೃಷಿಕರ ಜಮೀನಿನಲ್ಲಿದ್ದೀವಿ ಸ್ನೇಹಿತರೆ. ಈಗ ನೋಡ್ತಾ ಇದ್ದೀರಿ ನೀವು, ಇಲ್ಲಿ ಮಣ್ಣಿನ ಸಿದ್ಧತೆ ಆಗಿದೆ. ಇದು ಟೊಮೊಟೊ ಬೆಳಿಲಿಕ್ಕೆ ಬೇಸಾಯ ಮಾಡಿ 2-3 ಸಲ ಭೂಮಿಯನ್ನ ಅಗತೆ ಮಾಡಿ ಮಣ್ಣನ್ನ ಸುಲಭಗೊಳಿಸಿ ಹದ ಮಾಡಿದ್ದಾರೆ ಸ್ನೇಹಿತರೆ. ನೋಡ್ತಾ ಇದ್ದೀರಾ ನೀವು, ಸಾಲುಗಳನ್ನು ಸಹ ನೀವು ಇಲ್ಲಿ ಗಮನಿಸಬಹುದು. ಟೊಮೊಟೊ ಬೆಳೆ, ಟೊಮೊಟೊ ಇದು ತರಕಾರಿ ಅಲ್ಲ, ಇದು ಆಕ್ಚುಲಿ ಇದು ಹಣ್ಣು ಅಂತ ಹೇಳ್ತೀವಿ, ಟೊಮೊಟೊ ಹಣ್ಣು. ಇದು ಪ್ರತಿ ದಿವಸ ಯಾವುದೇ ಮನೆಯಲ್ಲಿ ಇರ್ಲಿಲ್ಲ ಅಂತ ಹೇಳಿದ್ರೆ ಅವರ ಮನೆಯಲ್ಲಿ ಅಡಿಗೆ ಇಲ್ಲ ಅಂತ ತಿಳ್ಕೊಬೇಕು ಸ್ನೇಹಿತರೆ. ಅಂದ್ರೆ ಅಷ್ಟೊಂದು ಅದ್ಭುತವಾದ ತರಕಾರಿ ಮತ್ತೆ ಹಣ್ಣು ಇದು ಸ್ನೇಹಿತರೆ. ಈ ಒಂದು ತರಕಾರಿ ಅಲ್ಲ, ಇದು ಹಣ್ಣು ಅಂತಾನೆ ಕರಿಬೇಕಾಗುತ್ತೆ. ಅಷ್ಟೊಂದು ಇದು ಬಡವರ ಆಪಲ್ ಅಂತ ಕರಿತೀವಿ ನಾವು. ಖಂಡಿತವಾಗ್ಲೂ ಅಷ್ಟು ನೋಡ್ಲಿಕ್ಕೂ ಸಹ ಅಷ್ಟೇ ಚೆನ್ನಾಗಿರುತ್ತೆ. ಆಮೇಲೆ ಆರೋಗ್ಯದ ದೃಷ್ಟಿಯಿಂದ ಇದಕ್ಕೆ ಹೆಚ್ಚಿನ ಒಂದು ವಿಶೇಷವಾದಂತಹ ಒಂದು ಗುಣ ಇದೆ ಇದಕ್ಕೆ. ಇದು ಹೆಚ್ಚಾಗಿ ವಿಟಮಿನ್ ಸಿ ಅನ್ನ ಹೊಂದಿರುತ್ತೆ ಇದು. ಇದು ಮನುಷ್ಯನ ಆರೋಗ್ಯಕ್ಕೆ ಬಹಳ ಒಳ್ಳೇದು. ಮತ್ತೆ ನೀವೆಲ್ಲ ನೋಡಿದಿರಿ, ಇದರ ಚಟ್ನಿ ಆಗ್ಬೋದು, ಆಮೇಲೆ ಕೆಚಪ್ ಏನ್ ಹೇಳ್ತೀವಿ ಅದನ್ನ, ಸಾಸ್ ಸಹ ಮಾಡ್ತೀವಿ ಇದರಲ್ಲಿ. ಟೊಮೊಟೊವನ್ನ ಉಪಯೋಗಿಸಿ ಬೇಕರಿಗಳಲ್ಲಾಗ್ಬೋದು, ಹೋಟೆಲ್ಗಳಲ್ಲಾಗ್ಬೋದು, ಇದರ ಉಪಯೋಗ ಬಹಳ ಇದೆ. ದಿನನಿತ್ಯ ಯಾವುದೇ ಹೋಟೆಲ್ ಆಗ್ಬೋದು, ಯಾವುದೇ ಮನೆ ಆಗ್ಬೋದು, ಇದನ್ನ ಬಳಸ್ತಕ್ಕಂಥ ಜನಗಳು 100ಗೆ 100% ಅಂತ ಹೇಳ್ಬೋದು. ಇದು ಇಲ್ಲದೆ ಹೋದ್ರೆ ಅವತ್ತಿನ ಅಡಿಗೆನೇ ಇಲ್ಲ ಅಂತ ಹೇಳ್ಬೋದು. ಅಷ್ಟೊಂದು ನಾವ್ ಹೇಳ್ತೀವಿ ಉಪ್ಪಿಗಿಂತ ರುಚಿ ಬೇರೆ ಇಲ್ಲ ಅಂತ, ಹುಳಿಗಿಂತ ಬೇರೆ ರುಚಿ ಇಲ್ಲ ಅನ್ನೋದಕ್ಕೆ ಇದು ಸಾಕ್ಷಿ ಸ್ನೇಹಿತರೆ. ಇದು ಹುಳಿಗೋಸ್ಕರನೂ ಸಹ ಅಡಿಗೆಯಲ್ಲಿ ಯಥೇಚ್ಛವಾಗಿ ಉಪಯೋಗಿಸ್ತಾರೆ ಸ್ನೇಹಿತರೆ. ಈಗ ಇದು ನೋಡ್ತಾ ಇದ್ದೀರಿ, ಭೂಮಿ ಸಿದ್ಧತೆ ಆಗಿದೆ. ಟೊಮೊಟೊವನ್ನ ಹೇಗೆ ಬೆಳಿಬೇಕು ಅನ್ನೋದನ್ನ ನಾನು ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳ್ಕೊಡ್ತೀನಿ ನಿಮಗೆ. ಇದು ಭೂಮಿ ಸಿದ್ಧತೆ ಮಾಡ್ಕೊಂಡಿರೋದು. ಇದು ಅಷ್ಟೇನೆ ನೋಡಿ, ಇಲ್ಲಿ ಇನ್ನೊಂದು ಭಾಗದಲ್ಲಿ ನನ್ನ ಬಲಭಾಗದಲ್ಲಿ ನೀವು ಗಮನಿಸಬಹುದು, ಆಲ್ರೆಡಿ ಇದು ಬೆಳೆದು ಇದು ಸಹ 3 ತಿಂಗಳು ಬೆಳೀತಕ್ಕಂತ ಬೆಳೆ. ಇದು ಅಲ್ಪಾವಧಿಯ ಬೆಳೆ, 3 ತಿಂಗಳಲ್ಲಿ ನಿಮಗೆ ಫಸಲನ್ನ ಕೊಡುತ್ತೆ ಸ್ನೇಹಿತರೆ. ಇಲ್ಲಿ ನೀವು ಗಮನಿಸಬಹುದು, ಇದಕ್ಕೂ ಸಹ ನೀರಾವರಿಗೋಸ್ಕರ ಅವರು ಇರ್ತಕ್ಕಂಥ ನೀರನ್ನ ಮಿತ ಬಳಕೆ ಮಾಡ್ಕೊಂಡು, ಸದ್ಬಳಕೆ ಮಾಡ್ಕೊಂಡು ಕಡಿಮೆ ಜಾಗದಲ್ಲಿ ಹೆಚ್ಚು ಆದಾಯವನ್ನು ಕೊಡ್ತಕ್ಕಂತಹ ಈ ತರದ ಹೀರೆಕಾಯಿ ಆಗ್ಬೋದು, ಟೊಮೊಟೊ ಆಗ್ಬೋದು, ಇನ್ನೊಂದು ಆಗ್ಬೋದು, ಬೀನ್ಸ್ ಆಗ್ಬೋದು, ಈ ತರದ ಬೆಳೆಗಳನ್ನ ನಿರಂತರವಾಗಿ ಆದಾಯ ಬರ್ತಕ್ಕಂಥ ಬೆಳೆಗಳನ್ನ ಮಾಡ್ತಾ ಇದ್ದಾರೆ, ತರಕಾರಿ ಬೆಳೆಗಳನ್ನ. ನೀವು ನೋಡ್ಬೋದು, ಇಲ್ಲಿ ಗಮನಿಸ್ಬೋದು. ಇಲ್ಲೂ ಸಹ ಅವರು ಡ್ರಿಪ್ ಇರಿಗೇಷನ್ ಯೂನಿಟ್, ಹನಿ ನೀರಾವರಿ ಘಟಕವನ್ನ ಅಳವಡಿಸ್ಕೊಂಡಿದ್ದಾರೆ. ಅಂದ್ರೆ ಹನಿ ನೀರಾವರಿ ಪೈಪ್ನಲ್ಲಿ ಇದರ ಮುಖಾಂತರ ಅವರು ಈ ಗಿಡಗಳಿಗೆ ನೀರನ್ನ ಕೊಡ್ತಕ್ಕಂಥದ್ದು. ಬರೇ ನೀರನ್ನೇ ಕೊಡ್ತಕ್ಕಂಥದ್ದಲ್ಲ, ಈ ಒಂದು ಡ್ರಿಪ್ ಹನಿ ನೀರಾವರಿ ಘಟಕದ ಮೂಲಕ, ವೆಂಚುರಿ ಮೂಲಕ ಅವರು ರಾಸಾಯನಿಕ ಗೊಬ್ಬರ ಆಗ್ಬೋದು, ಇನ್ನೊಂದು ಜೀವಜಲ ಆಗ್ಬೋದು, ಇನ್ನೊಂದು ಪೋಷಕಾಂಶ ಆಗ್ಬೋದು, ಇದ್ರ ಮೂಲಕವನ್ನೇ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇಲ್ಲಿ ನಾವು ಗಮನಿಸ್ಬೋದು, ನಿಮಗೆ ಹೇಳ್ತಾ ಇದ್ದೀನಿ, ಗಿಡದಿಂದ ಗಿಡಕ್ಕೆ ಇದು 2 ಅಡಿ ಇದೆ ಸ್ನೇಹಿತರೆ, 2ರಿಂದ 3 ಅಡಿ, ಅದು ಡಿಪೆಂಡ್ಸ್. ಗಿಡದಿಂದ ಗಿಡಕ್ಕೆ 2ರಿಂದ 3 ಅಡಿ ಇರುತ್ತೆ, ಸಾಲಿಂದ ಸಾಲಿಗೆ 4 ಅಡಿ ಇರುತ್ತೆ. ಯಾಕೆಂದ್ರೆ ಅವರು ಬೆಳೀತಕ್ಕಂಥ ಟೊಮೆಟೊನ, ತರಕಾರಿನ ಕೊಯ್ಲಿಕ್ಕೆ ಅವರಿಗೆ ಸುಲಭ ಆಗ್ಲಿ ಅಂತೇಳಿ ಸ್ಪೇಸಿಂಗ್ ಕೊಡ್ತಾರೆ. ಮತ್ತೆ ಯಾವುದೇ ಗಾಳಿ ಸಂಚಾರ ಚೆನ್ನಾಗಿರ್ಬೇಕು, ಇಲ್ಲ ಅಂದ್ರೆ ಚಳಿಗಾಲದಲ್ಲಿ ಬೂದಿ ರೋಗ ಬರ್ತದೆ, ಇನ್ನೊಂದು ರೋಗ ಬರ್ತದೆ, ಇಳುವರಿನಲ್ಲಿ ಕುಂಠಿತ ಆಗ್ತದೆ. ಇವೆಲ್ಲ ಕಾರಣದಿಂದ ಈ ತರ ಸ್ಪೇಸಿಂಗ್ ಕೊಟ್ಟು ನೀರಾವರಿ ಮೂಲಕ, ಹನಿ ನೀರಾವರಿ ಮೂಲಕ ನೀರನ್ನ ಹಾಯಿಸ್ಕೊಂಡು 3 ತಿಂಗಳಿಗೆ ಒಂದು ಸಾರಿ ಬೆಳೆಯನ್ನ ತೆಗಿತಾ ಇದ್ದಾರೆ ಸ್ನೇಹಿತರೆ. ನೀವು ಗಿಡವನ್ನು ಗಮನಿಸಬಹುದು. ಈ ಗಿಡದಲ್ಲಿ ಇದಕ್ಕೆ ಇದು ಹಾಕಿಬಿಟ್ಟು, ಭೂಮಿನಲ್ಲಿ ಹಾಕಿಬಿಟ್ಟು ಈಗ ಸುಮಾರು 2.5 ತಿಂಗಳಾಗಿದೆ ಸ್ನೇಹಿತರೆ. ಕಾಣ್ತಾ ಇದೆ, ಒಂದು ಕಡೆ ಹೂ ಇದೆ, ಇನ್ನೊಂದು ಕಡೆ ಮೊಗ್ಗಿದೆ, ಇನ್ನೊಂದು ಕಡೆ ಕಾಯಿ ಇದಾವೆ. ವಿವಿಧ ಹಂತದ ವಿವಿಧ ಬೆಳವಣಿಗೆಯ ಕಾಯಿನ ಗೊಂಚಲನ್ನ ನೀವು ಗಮನಿಸಬಹುದು. ಇದು 2.5 ತಿಂಗಳು ಆಗಿದೆ ಇದಕ್ಕೆ. ಈಗ ಇನ್ನ 20ರಿಂದ 30 ದಿವಸ ನೀವು ಸತತವಾಗಿ ಇದರ ಕೊಯ್ಲನ್ನ ಮಾಡಬಹುದು ಸ್ನೇಹಿತರೆ. ಇದರ ಕೇಳ್ಬೋದು ನೀವು, ಒಂದು ಎಕರೆನಲ್ಲಿ ನಾವು ಎಷ್ಟು ಬೆಳೆಯನ್ನ ಎಷ್ಟು ಬೆಳಿಬಹುದು ಸರ್ ಅಂತ ಕೇಳ್ಬೋದು ನೀವು. ನೋಡಿ ಸ್ನೇಹಿತರೆ, ಒಂದು ಎಕರೆನಲ್ಲಿ 1 ಹೆಕ್ಟೇರ್ ಅಂತ ಹೇಳ್ತೀವಿ. 1 ಹೆಕ್ಟೇರ್ ಪ್ರದೇಶ ಅಂತ ಹೇಳಿದ್ರೆ 2.5 ಎಕರೆ. 2.5 ಎಕರೆನಲ್ಲಿ 650ರಿಂದ 800 ಕ್ವಿಂಟಾಲನ್ನ ಟೊಮೊಟೊವನ್ನ ಬೆಳಿಬಹುದು.
ಅಂದ್ರೆ ಒಂದು ಎಕರೆಗೆ ಸುಮಾರು 350ರಿಂದ 400 ಕೆಜಿ, 400 ಕ್ವಿಂಟಾಲನ್ನ ನೀವು ಇಳುವರಿಯನ್ನು ತೆಗಿಬೋದು ಸ್ನೇಹಿತರೆ. ಅಂದರೆ ನೀವು ಅಲ್ಪಾವಧಿಯ ಬೆಳೆಗಳನ್ನು ಮಾಡ್ತಾ ಹೋದರೆ ಕೃಷಿಕ ಆರ್ಥಿಕವಾಗಿ ಖಂಡಿತವಾಗಲೂ ಅವನು ಸುಧಾರಣೆಯನ್ನ ಹೊಂದಬಹುದು. ಯಾಕೆಂದ್ರೆ ಇವಾಗೆಲ್ಲ ನಮ್ಮ ರೈತರು ಯೋಚನೆ ಮಾಡಬೇಕು, ಕಡಿಮೆ ಅವಧಿನಲ್ಲಿ ಹೆಚ್ಚು ಆದಾಯವನ್ನು ಕೊಡ್ತಕ್ಕಂತಹ ಬೆಳೆ ಯಾವುದಿದಾವೆ ಅದನ್ನ ಕೃಷಿಯಲ್ಲಿ ತೊಡಗಿಸ್ಕೋಬೇಕು. ಬಹಳ ಬುದ್ಧಿವಂತಿಕೆಯಿಂದ ಕೃಷಿಯನ್ನ ಮಾಡಿ ಅಲ್ಪಾವಧಿನಲ್ಲಿ ಹೆಚ್ಚು ಆದಾಯವನ್ನ ಪಡ್ಕೋಬೇಕು ಅನ್ನೋ ಉದ್ದೇಶದಿಂದ ಈ ಮಾಹಿತಿಯನ್ನ ನಿಮಗೆ ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ಯಾರಿಗಾದ್ರೂ ನಿಮಗೆ ಭೂಮಿ ಚೆನ್ನಾಗಿತ್ತು ಮತ್ತೆ ಅದಕ್ಕೆ ತಕ್ಕನಾಗಿ ನೀರಾವರಿಯ ವ್ಯವಸ್ಥೆ ಇತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೀವು ಈ ತರದ ತರಕಾರಿ ಬೆಳೆಗಳನ್ನ ಬೆಳೆದು ನೀವು ಕಡಿಮೆ ಅವಧಿನಲ್ಲಿ ಹೆಚ್ಚು ಆದಾಯವನ್ನ ಪಡ್ಕೋಬಹುದು ಸ್ನೇಹಿತರೆ. ಹಾಗಾಗಿ ಈ ಒಂದು ಇಷ್ಟು ಮಾಹಿತಿಯನ್ನ ನಿಮಗೆ ಕೊಡ್ತಾ ಇದ್ದೀನಿ. ಹೆಚ್ಚಿನ ಒಂದು ತಾಂತ್ರಿಕ ಮಾಹಿತಿ ನಿಮಗೆ ಬೇಕಾದ್ರೆ ನಮ್ಮನ್ನ ಸಂಪರ್ಕಿಸಬಹುದು ಮತ್ತು ಆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡೆದು ಈ ತರದ ಕೃಷಿಯನ್ನ ಮಾಡ್ರಿ, ನಿಮ್ಮ ಆರ್ಥಿಕ ಜೀವನವನ್ನ ಸುಧಾರಿಸ್ಕೊಳ್ಳಿ ಅಂತ ಹೇಳ್ತಾ ನಿಮ್ಗೆಲ್ಲರಿಗೂ ಕೃಷಿಯಲ್ಲಿ ಯಶಸ್ಸು ಸಿಗಲಿ ಅಂತ ಶುಭವನ್ನು ಹಾರೈಸಿ ಈ ಒಂದು ವಿಡಿಯೋವನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಧನ್ಯವಾದಗಳು.